ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿ ದೃಷ್ಟಿಯನ್ನು ಒಪ್ಕೊಂಡ್ರ ಬಿಟ್ರ ಆ ಮನೆಯಲ್ಲಿ ದೃಷ್ಟಿಯ ಒಂದು ಅವತಾರನೇ ಬೇರೆ ಆಗದೆ. ಶರು ಹೇಮ ವಿರುದ್ಧವಾಗಿ ಸಿಡಿದೇಳ್ತಿರೋ ದೃಷ್ಟಿ ಮಾಡೋಕೆ ಹೊರಟಿರೋದೇನು, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.
ಇಲ್ಲಿ ದೃಷ್ಟಿ ನಿಜ ಬಣ್ಣದ ಸತ್ಯವನ್ನ ಶರು ಒಂದು ದೊಡ್ಡ ಒಂದು ಷಡ್ಯಂತ್ರವನ್ನ ರೂಪಿಸದೆ ದತ್ತನ ಮುಂದೆ, ಇಡೀ ಕುಟುಂಬದ ಮುಂದೆ ಆಕೆಯ ನಿಜ ಬಣ್ಣದ ಸತ್ಯವನ್ನ ಬಟಾಬೈಲ್ ಮಾಡ್ತಾರೆ. ಅದಕ್ಕೂ ಮುನ್ನನೇ ದೃಷ್ಟಿನೇ ಅನ್ಕೊಂಡಿದ್ಲು, ನಾನು ನನ್ನ ಸತ್ಯವನ್ನ, ಬಣ್ಣದ ಸತ್ಯವನ್ನ ನನ್ನ ದೊರೆ ಮುಂದೆ ಹೇಳಬೇಕು ಅಂತ. ಆ ಒಂದು ದಿನ ಕೂಡ ಅದಕ್ಕೋಸ್ಕರನೇ ತುಂಬಾನೇ ಪ್ರಯತ್ನ ಪಟ್ಟರು. ಆದರೆ ಅವರ ಪ್ರಯತ್ನಕ್ಕೂ ಮೀರಿ ಶರು ಆಟ ನಡೆದೇ ಹೋಯ್ತು. ಅವಳ ಪ್ಲಾನ್ ವರ್ಕೌಟ್ ಆಯಿತು. ಕೊನೆಗೂ ದೃಷ್ಟಿಯ ನಿಜ ಬಣ್ಣದ ಸತ್ಯ ದತ್ತನ ಮುಂದೆ ತೆರೆದುಕೊಳ್ತು. ಆ ಒಂದು ಸತ್ಯವನ್ನ ಅರ್ಗಿಸ್ಕೊಳ್ಳೋಕ್ಕಾಗದೇ ಇರೋ ದತ್ತಾಬಾಯಿ ಕುಸಿದು ಹೋಗ್ತಾರೆ. ಅದೇ ಒಂದು ಸಮಯದಲ್ಲಿ ದತ್ತನ ಮನಸ್ಸಲ್ಲಿ ದೃಷ್ಟಿಯ ಬಗ್ಗೆ ದ್ವೇಷವನ್ನ ಹುಟ್ಟಿಸ್ಬೇಕು ಅಂತ ಹೇಳಿ ಇಲ್ಲಿ ಶರು ತನ್ನ ತಮ್ಮನಿಗೆ ಅನ್ಯಾಯ ಆಗೋಯ್ತು. ಎಲ್ಲ ಹುಡುಗಿ ಥರ ಇವಳು ಕೂಡ, ಇವಳು ಮಾಡಿದಂಥ ಅನ್ಯಾಯ ಬೇರೆ ಹುಡುಗಿರ್ಗೂ ಕೂಡ ಮೀರ್ಸುತ್ತೆ. ಬಣ್ಣ ಇಲ್ಲದೆ ಇರೋ ಹುಡುಗಿ ಹಾಗೆ ಬಂದು ಇವತ್ತು ನನ್ನ ದತ್ತನನ್ನ ಮದುವೆ ಆಗಿ ಇವತ್ತು ನನ್ನ ತಮ್ಮನ ಬದುಕನ್ನೇ ಬರ್ಬಾದ್ ಮಾಡಿಬಿಟ್ಲು ಅನ್ನೋ ರೀತಿಯಲ್ಲಿ ಇಲ್ಲಿ ಶರು ಮಾತನಾಡ್ತಾರೆ. ಇಲ್ಲಿ ಇನ್ನು ಮುಂದೆ ಹೇಗಿರ್ತಾನೆ ನಮ್ಮ ದತ್ತ? ನಿಜವಾಗ್ಲೂ ಕೂಡ ಈಗ ತಾನೇ ಹೊರಗಡೆ ಬಂದದ, ಎಷ್ಟು ನಂಬಿಕೆ ಇಟ್ಟಿದ್ದ, ನಂಬಿಕೆ ದ್ರೋಹ ಮಾಡಿಬಿಟ್ಲು ಇವಳು, ಇವಳಿಗೆ ಯಾವುದೇ ಕಾರಣಕ್ಕೂ ಕೂಡ ಕ್ಷಮೆ ಇಲ್ಲ ಅಂತ ಶರು ಹೇಳ್ತಿದ್ದಾರೆ. ಇದೇ ರೀತಿಯಾಗಿ ದತ್ತ ಕೂಡ ತನ್ನ ಹೆಂಡತಿ ವಿರುದ್ಧ ಸಿಡಿದು ಹೇಳ್ತಾರೆ. ಅರ್ಥ ಆಗ್ತಿದೆ ದೃಷ್ಟಿಗೆ ತನ್ನ ಒಂದು ಸತ್ಯ ಎಷ್ಟು ಮಟ್ಟಿಗೆ ಆಘಾತ ತಂದಿದೆ ತನ್ನ ಗಂಡ ದತ್ತಾಗೆ ಅಂತಕ್ಕಂಥದ್ದು. ತದನಂತರ ಇಲ್ಲಿ ದತ್ತ ಕುಡಿತಕ್ಕೆ ದಾಸನಾಗಿ ಬಿಟ್ಟಿದ್ದಾರೆ. ಇಲ್ಲಿ ತನ್ನ ಹೆಂಡತಿ ದೃಷ್ಟಿ ಮೋಸ ಮಾಡಿಬಿಟ್ಲು, ಎಲ್ಲರ ಥರಾನೇ ಅವಳು ಕೂಡ ನನಗೆ ದ್ರೋಹ ಬಗೆದ್ಬಿಟ್ಲು ಅಂತ. ಇದರ ನಡುವೆ ಶರು ಸೀಮಾ ಬಳಿಗೆ ಬರ್ತಾಳೆ, ಸೀಮಾನ ಎಚ್ಚರ ಮಾಡೋಕೆ ಟ್ರೈ ಮಾಡ್ತಾಳೆ. ಬಟ್ ಸೀಮಾ ಎಚ್ಚರ ಆಗದೆ ಇದ್ದಾಗ ನಿನ್ನ ಕತೆನ ನಾನೇ ಮುಗಿಸ್ತೀನಿ, ಬಟ್ ನಿನ್ನ ಜೀವ ಉಳ್ಕೋಬೇಕು ಅಂದ್ರೆ ಸುಮ್ಮನೆ ನೀನು ಸೈಲೆಂಟ್ ಆಗಿದ್ರೆ ಒಳ್ಳೇದು, ಅದನ್ನು ಬಿಟ್ಟು ನೀನೇನಾದರೂ ನನ್ನ ಮುಂದೆ ಬಾಲ ಬಿಚ್ಚಿದ್ರೆ ಖಂಡಿತ ನಿನ್ನ ಜೀವನೇ ಉಳಿಯೋದಿಲ್ಲ ಅಂತ ಹೇಳಿ ಶರು ಇಲ್ಲಿ ದತ್ತನ ಬದುಕನ್ನು ಬರ್ಬಾದ್ ಮಾಡ್ತೀನಿ, ಕೊನೆಗೂ ದತ್ತ ನಿಜವಾಗ್ಲೂ ಬೀದಿಗೆ ಬರಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಹೋಗ್ತಾರೆ. ಬಟ್ ಇದೆಲ್ಲವನ್ನ ಕೂಡ ಸೀಮಾ ಕೇಳಿಸ್ಕೋತಾರೆ. ಎಚ್ಚರ ಇದ್ರೂ ಕೂಡ ಎಚ್ಚರ ಇಲ್ಲದೇ ಇರೋ ಹಾಗೆ ಶರು ಮುಂದೆ ನಾಟಕ ಮಾಡಿರ್ತಾರೆ ಸೀಮಾ. ಅದೇ ಕಾರಣಕ್ಕೆ ಇಲ್ಲಿ ಅಮ್ಮ, ಅಪ್ಪ, ತಮ್ಮ ಎಲ್ಲರೂ ಕೂಡ ಬಂದಾಗ ದೃಷ್ಟಿ ಬಗ್ಗೆ ಯೋಚನೆ ಮಾಡ್ತಾಳೆ. ದೃಷ್ಟಿ ಮತ್ತು ದತ್ತನ ನಾ ಏನು ಮಾಡ್ಬೋದು ಶರು ಇಲ್ಲ, ದೃಷ್ಟಿ ಏನಾದರೂ ದತ್ತನ ಜೊತೆ ಇದ್ದರೆ ಖಂಡಿತವಾಗ್ಲೂ ದತ್ತನ ಬದುಕು ಸರಿ ಹೋಗುತ್ತೆ. ಬಟ್ ಏನು ಮಾಡೋದು, ಆದರೆ ಇಲ್ಲಿ ದತ್ತನ ಪ್ರಾಣಕ್ಕೆ ಅಪಾಯ ಇದೆ, ವಿಶ್ವ ನಾನು ಹೇಳಬೇಕು ಅಂತ ಹೇಳಿ ಸೀಮಾ ಯೋಚನೆ ಮಾಡಿ ಸತ್ಯ ಹೇಳೋಕೆ ಟ್ರೈ ಮಾಡ್ತಾಳೆ. ಬಟ್ ಅಲ್ಲಿ ಚರಣಮ್ ಅವರು ತುಂಬಾ ದೊಡ್ಡ ಅನಾಹುತ ಘಟಿಸ್ಬಿಟ್ಟಿದೆ ಸೀಮಾ. ದೃಷ್ಟಿಯ ಬಣ್ಣದ ಸತ್ಯ ಎಲ್ರಿಗೂ ಕೂಡ ಗೊತ್ತಾಗೋಯ್ತು. ಆ ಬಣ್ಣದ ಸತ್ಯವನ್ನು ಅರ್ಗಿಸ್ಕೊಳ್ಳೋಕೆ ಆಗದೆ ಇರೋ ಬುದ್ಧಿಯವರು ತುಂಬಾ ಕುಸಿದು ಹೋಗಿದ್ದಾರೆ. ಆ ಸತ್ಯ ನಿಜವಾಗ್ಲೂ ಅವರ ಜೀವನದಲ್ಲಿ ಆಘಾತ ತಂದದ.
ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅವರು ದೃಷ್ಟಿಯನ್ನ ಒಪ್ಕೋತಾರೋ ಇಲ್ವೋ ಅಂತದ್ದಾಗೆ ಏನಪ್ಪಾ ಇದು, ಆ ಶರು ಆಟ ಜಾಸ್ತಿ ಆಗಿದೆ, ಎಲ್ಲೇ ಮೀರಿದೆ, ಇಲ್ಲಿ ದತ್ತನನ್ನ ಮುಗಿಸ್ಬೇಕು ಅಂತ ಸ್ಕೆಚ್ ಹಾಕೊಂಡಿದ್ದಾಳೆ. ದೃಷ್ಟಿ ಅವ್ರ ಜೊತೆ ಇದ್ರೆ ಹೇಗೋ ಕಾಪಾಡ್ಕೋತಿದ್ಲು, ಈಗ ಈ ರೀತಿ ಆಗಿದೆ ಅಂದ್ರೆ ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಕೊಂಡಿದ್ದೆ. ಅಮ್ಮನ ಹತ್ರ ಶರು ನಿಜ ಬಣ್ಣ ಏನು ಅನ್ನೋದನ್ನ ಹೇಳಿ ಅವರ ಜೀವವನ್ನ ಕಾಪಾಡಬೇಕು ಅಂತ ಹೇಳಿ ಮುಂದಾಗ್ತಾಳೆ ಸೀಮಾ. ಬಟ್ ಇಲ್ಲಿ ತಮ್ಮ ನೀನೇನು ಮಾತಾಡೋದು, ಈಗ ಮಾತಾಡಿರೋದು ಆಗಿರೋದೇ ಸಾಕು, ನೀನು ಸುಮ್ಮನೆ ಇದ್ಬಿಡು ಅಂತ ಹೇಳ್ಬಿಡ್ತಾನೆ. ಒಂದು ಚಿಕ್ಕ ಹುಡುಗ ಕೂಡ ನನ್ನ ಬಗ್ಗೆ ಈ ರೀತಿ ಮಾತಾಡುವಾಗ ಆಗೋಯ್ತಲ್ಲ, ಅದರರ್ಥ ನಾನು ಎಷ್ಟು ಮಟ್ಟಿಗೆ ಬೆಲೆ ಉಳಿಸ್ಕೊಂಡಿದ್ದೀನಿ, ಎಂಥ ಕೆಲಸ ಮಾಡಿದ್ದೀನಿ ನಾನು ಅಂತ ಸೀಮಾ ಅನ್ಕೋತಾಳೆ. ಇಲ್ಲ, ನಾನು ಇದೇ ರೀತಿ ಇದ್ರೆ
ಖಂಡಿತ ಶರು ಏನಾದರೂ ಹೆಚ್ಚು ಕಡಿಮೆ ಮಾಡಿಬಿಡ್ತಾಳೆ, ಹೇಳ್ಬಿಡೋಣ ಅಂತ ಅನ್ಕೊಂಡು ಮುಂದಾಗ್ತಾಳೆ. ಬಟ್ ಧೈರ್ಯ ಸಾಕಾಗೋದಿಲ್ಲ. ಯಾಕಂದರೆ ನಾನೇನಾದರೂ ಹೇಳಿದ್ರೆ ಅವಳು ನನ್ನ ಕತೆ ಮುಗಿಸಿದ್ರೆ ಏನು ಮಾಡೋದು, ಇಲ್ಲ ಇದಕ್ಕೆ ಉಪಾಯ ಮಾಡಲೇಬೇಕು ಅಂತ ಸೀಮಾ ಯೋಚನೆ ಮಾಡ್ತಾರೆ. ಅತ್ತ ಕಡೆ ನಿಜವಾಗ್ಲೂ ದತ್ತಾಬಾಯಿ ಕುಡಿತಕ್ಕೆ ಶರಣಾಗಿದ್ದಾರೆ. ಬಟ್ ಇಲ್ಲಿ ತನ್ನ ಗಂಡನ ಬಳಿ ಹೋಗಿ ಎಲ್ಲವನ್ನ ಕೂಡ ಹೇಳ್ಕೋಬೇಕು, ನನ್ನಿಂದ ಆಗಿದೆ ತಪ್ಪು, ಕ್ಷಮೆ ಕೇಳಬೇಕು, ನಾನು ಮೊದಲೇ ಇದನ್ನು ಹೇಳಬೇಕಿತ್ತು ಮೂರನೇ ವ್ಯಕ್ತಿಯಿಂದ ಗೊತ್ತಾಗೋಕ್ಕೂ ಮುನ್ನ, ಬಟ್ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಅಂದ್ಕೊಂಡಿದ್ದೆ. ದತ್ತನ ಮುಂದೆ ಹೋಗಿ ನಿಂತ್ಕೋತಾಳೆ ದೃಷ್ಟಿ. ಆದರೆ ಇಲ್ಲಿ ದತ್ತ ನಿಜವಾಗ್ಲೂ ನೀನು ನನಗೆ ಮೋಸ ಮಾಡಿಬಿಟ್ಟೆ, ನಿನ್ನ ನಾನು ಎಷ್ಟು ನಂಬಿದೆ, ನಂಬಿಕೆ ದ್ರೋಹ ಮಾಡಿಬಿಟ್ಟಿಲ್ಲ, ಹೊಟ್ಟೋಗು ಇಲ್ಲಿಂದ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ನನ್ನ ಮಾತು ಕೇಳಿ, ನನಗೆ ಬುದ್ಧಿ ಬರೋಕ್ಕೂ ಮುನ್ನನೇ ನಮ್ಮಮ್ಮ ಈ ಕಪ್ಪು ಮಸಿಯನ್ನು ನನಗೆ ಬಳಿದ್ಬಿಟ್ರು. ಈ ಸಮಾಜದಲ್ಲಿ ನಾನು ಎಷ್ಟೆಲ್ಲ ಕಷ್ಟ ಅನುಭವಿಸಿದ್ದೀನಿ, ಎಷ್ಟೆಲ್ಲ ಮಾತು ಕೇಳಿದ್ದೀನಿ ಅನ್ನೋದು ನಿಮಗೆ ಗೊತ್ತಿದೆಯಾ? ಈ ಸಮಾಜ ನನ್ನ ಬಣ್ಣನ ಇಟ್ಕೊಂಡು ಎಷ್ಟು ಜರಿದಿದೆ ಅಂತ ಗೊತ್ತಿದೆಯಾ? ಅದೆಲ್ಲವನ್ನ ಕೂಡ ನಾನು ಅನುಭವಿಸಿದ್ದೀನಿ ಅಂದರೆ ಅಷ್ಟಾದರೂ ನಿಮ್ಗೆ ತಿಳ್ಕೊಬೇಕಲ್ವಾ? ನಾನೇನಾದರೂ ಬಣ್ಣ ಹಚ್ಕೊಂಡು ನಿಮ್ಮನ್ನು ಮದುವೆ ಆಗಬೇಕು ಅಂತ ನಾಟಕ ಮಾಡಿಕೊಂಡು ಈ ರೀತಿ ಬಂದಿದ್ರೆ ನೀವು ಕೋಪ ಮಾಡಿಕೊಂಡು ನನ್ನನ್ನು ದ್ವೇಷ ಮಾಡೋದ್ರಲ್ಲಿ ಅರ್ಥ ಇದೆ. ಆದರೆ ನನ್ನ ಉದ್ದೇಶ ಯಾವುದೂ ಕೂಡ ಅದಾಗಿರಲಿಲ್ಲ. ನನ್ನ ಅಮ್ಮನಿಗೋಸ್ಕರ ಇಷ್ಟೆಲ್ಲ ಪಾಡ್ಪಟ್ಟಿದ್ದು, ಅಮ್ಮನಿಂದಾಗಿ ನನ್ನ ಬಣ್ಣದ ಬದುಕು ಬದಲಾಗಿದ್ದು, ಅದೇ ಇವತ್ತು ನನ್ನ ಬದುಕಿಗೆ ಮೆತ್ತಾಗಿದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ದೊರೆ, ನಿಮ್ಮ ವಿಷಯದಲ್ಲಿ ನಾನು ಮೋಸ ಮಾಡಬೇಕು ಅಂತ ಅಂದ್ಕೊಂಡವಳಲ್ಲ, ಸಮಯ ಪರಿಸ್ಥಿತಿ ಕೈಗೊಂಬೆ ಆಗಿದೆ. ನಿಮಗೆ ಸತ್ಯ ಹೇಳಬೇಕು ಅಂತಾನೆ ಅಂದ್ಕೊಂಡೆ, ಆದರೆ ನನ್ನಿಂದ ಸಾಧ್ಯ ಆಗಲೇ ಇಲ್ಲ. ಹೇಳಬೇಕು ಅನ್ನೋಷ್ಟರಲ್ಲಿ ಎಲ್ಲ ಸತ್ಯ ಕೂಡ ಹೊರಗಡೆ ಬಂದೇ ಬಿಡ್ತು ಅಂತ ದೃಷ್ಟಿ ಕುಸ್ತು ಹೋಗ್ತಾರೆ. ಆದರೆ ಇಲ್ಲಿ ದತ್ತಾಬಾಯಿ ಬಂದಿದ್ದೆ, ನಿನ್ನ ಬಣ್ಣ ಸುಳ್ಳು ಆಗಿರ್ಬೋದು, ಬಟ್ ನಿನ್ನ ಪ್ರೀತಿ ಸುಳ್ಳಾಗಿರಲಿಲ್ಲ, ನಿನ್ನನ್ನು ನಾನು ನಂಬ್ತೀನಿ ಅಂತ ಹೇಳಿ ಇಲ್ಲಿ ದೃಷ್ಟಿಯನ್ನು ಒಪ್ಕೋತಾರೆ. ಇದರ ನಡುವೆ ಹೇಮಾ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ದೃಷ್ಟಿ ಇರುವುದಿಲ್ಲ, ಪೀಡೆ ಮನೆಯಿಂದ ಹೋಯಿತು, ಇನ್ನು ಆರಾಮಾಗಿರ್ಬೋದು ಅಂದ್ಕೊಂಡ್ರೆ ಹಾಲಲ್ಲಿ ಇರ್ತಕ್ಕಂಥ ದೃಷ್ಟಿನ ನೋಡಿದ್ರೆ ಸಿಡಿದೇಳ್ತಾರೆ. ಅಲ್ಲಿಗೆ ಶರು ಹೇಮಾ ಎಲ್ಲರೂ ಕೂಡ ಬರ್ತಾರೆ. ನಿನಗೆ ಈ ಮನೇಲಿ ಜಾಗ ಇಲ್ಲ, ನನ್ನ ತಮ್ಮಂಗೆ ದ್ರೋಹ ಮಾಡಿದ ನಿನಗೆ ಈ ಮನೇಲಿ ಯಾರು ಜಾಗ ಕೊಡ್ತಾರೆ ಅನ್ಕೊಂಡಿದ್ಯಾ, ಮೊದಲು ಇಲ್ಲಿಂದ ಹೊರಡು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಸೈಲೆಂಟ್ ಅವಳು ಏನೇ ಇದ್ರು ಈ ಮನೆ ಸೊಸೆ ಅಲ್ವಾ, ದತ್ತಾಬಾಯಿ ಹೆಂಡತಿ ಅಲ್ವಾ ಅಂದಾಗ ಇಲ್ಲಿ ಸೈಲೆಂಟ್ ಕೆನ್ನೆಗೆ ಶರು ಕಪಾಳಕ್ಕೆ ಬಾರಿಸ್ಬಿಡ್ತಾರೆ. ಏನು ಅನ್ಕೊಂಡಿದ್ಯಾ ನೀನು, ನನ್ನ ತಮ್ಮನಿಗೆ ಮೋಸ ಮಾಡ್ದವಳು ಇವಳು, ಇವಳ ಪರವಾಗಿ ಯಾರು ಬಂದರೂ ಕೂಡ ನಾನಂತೂ ಸುಮ್ಮನಿರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಬ್ಬಕ್ಕ ಕೂಡ ಸುಮ್ಮನಿರು ಶರು, ಯಾಕೆ ರೀತಿ ಎಲ್ಲ ಮಾತಾಡ್ತಿದ್ಯಾ ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ಈ ದೃಷ್ಟಿ ಮಾಡಿರೋದು ಅಂತಂತ ಕೆಲಸನ,
ನಿಜವಾಗ್ಲೂ ಎಲ್ಲ ಹೆಣ್ಮಕ್ಳು ನನ್ನ ತಮ್ಮನ ಬದುಕಲ್ಲಿ ಆಟ ಆಡೇ ಹೋದ್ರು. ಇವತ್ತು ಅದನ್ನು ಅರ್ಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ನನ್ನ ತಮ್ಮನ ಕೈಲಿ. ಅವನು ಬದುಕು ಏನಾಗುತ್ತೆ ಅನ್ನೋದು ನಮ್ಮ ಒಂದು ಕ್ಷಣ ಯೋಚಿಸಿದ್ಯಾ ನೀನು? ಈ ರೀತಿಯೆಲ್ಲ ಮಾತಾಡ್ತಿದ್ಯಲ್ಲ ಅಂತ ಹೇಳ್ತಾರೆ. ಈ ಕಡೆ ಅಬ್ಬಕ್ಕಂಗೆ ಏನೇ ಹೇಳಬೇಕು ಗೊತ್ತಾಗ್ತಿಲ್ಲ. ಮನೆಯಲ್ಲಿ ಇಷ್ಟೆಲ್ಲ ಆಗ್ತದೆ, ದೇವ್ರೆ ನೀನೇ ಕಾಪಾಡಬೇಕು, ಏನಾಗುತ್ತೋ ಏನೋ ಗೊತ್ತಾಗ್ತಿಲ್ಲ ಅಂತ ಹೇಳಿ ಅಬ್ಬಕ್ಕ ಹೊರಟು ಬಿಡ್ತಾರೆ. ಬಟ್ ಇಲ್ಲಿ ನಿನಗಂತೂ ಜಾಗ ಇಲ್ಲ ಅಂತ ದೃಷ್ಟಿಗೆ ಹೇಳ್ತಿದ್ದಾರೆ ಶರು. ಈ ಕಡೆ ದೃಷ್ಟಿ ಶರುಗೂ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಶರುದೇ ಎಲ್ಲ ಪ್ಲಾನ್ ಆಗಿರುವುದರಿಂದಾಗಿ ಇಲ್ಲಿ ದೃಷ್ಟಿಯನ್ನ ಮನೆಯಿಂದ ಹೊರಗಡೆ ದಬ್ಬೋಕೆ ಸಿದ್ಧವಾಗೇ ಬಿಡ್ತಾರೆ. ನಿನಗೆ ಈ ಮನೇಲಿ ಜಾಗ ಇಲ್ಲ ಅಂತ ಹೇಳಿ ಕುತ್ತಿಗೆ ಹಿಡಿದು ಹೊರಗಡೆ ದಬ್ತಿದ್ದಾಗೆ ಅಲ್ಲಿಗೆ ದತ್ತಾಬಾಯಿ ಬರ್ತಾರೆ. ದತ್ತಾಬಾಯಿ ಬಂದು ದೃಷ್ಟಿ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ. ನಿಜವಾಗ್ಲೂ ಹೇಮಾ, ನೇತ್ರ ಹಾಗೆ ಶರು ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗ್ತದೆ. ಏನಪ್ಪಾ ಇದು, ದತ್ತ ದೃಷ್ಟಿಯನ್ನ ಮನೆಯಿಂದ ಹೊರಗಡೆ ದಬ್ತಾನೆ ಅನ್ಕೊಂಡ್ರೆ ನಾವೇ ದಬ್ಬಕ್ಕೆ ಹೋದ್ರು ದೃಷ್ಟಿಯನ್ನ ಕಾಪಾಡಿ ಈ ಮನೆಯಲ್ಲಿ ಅವಳು ಇರೋದು ಅವಳ ಧರ್ಮ, ಅವಳ ಕರ್ತವ್ಯ, ಅವಳ ರೈಟ್ಸ್ ಅಂತ ಮಾತಾಡ್ತಿದ್ದಾನಲ್ಲ ಅಂತ. ಯಾಕಂದ್ರೆ ಇಲ್ಲಿ ದೃಷ್ಟಿ ಸತ್ಯ ಹೇಳಿದಾಳೆ, ಹಾಗಾಗಿ ದತ್ತ ಅರ್ಥ ಮಾಡ್ಕೊಂಡಿರೋ ಚಾನ್ಸಸ್ ಇದೆ. ಅದೇ ಕಾರಣಕ್ಕೆ ದೃಷ್ಟಿಗೆ ಮತ್ತೊಂದು ಅವಕಾಶವನ್ನ ಕೊಟ್ಟು ಮನದಲ್ಲಿ ಜಾಗ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತದೆ. ಇದರ ಜೊತೆಗೆ ದೃಷ್ಟಿಯ ಹೊಸ ಅವತಾರನೇ ಶುರುವಾಗ್ತದೆ. ಈ ಕಡೆ ದತ್ತ ಒಬ್ಬ ರೌಡಿ ಹಾಗೆ ಹೀಗೆ ಅಂತ ಹೇಮಾಶರು ಮಾತಾಡ್ಕೋತಿದ್ರೆ, ನನ್ನ ಗಂಡನ್ ರೌಡಿ ಅಂದ್ರೆ ನಿಮ್ಮನ್ನ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಏಕವಚನದಲ್ಲೇ ಮಾತಾಡಿ ಹೇಮಾ ಮತ್ತೆ ಶರುಗೆ ತರಾಟೆ ತಗೋತಿದ್ದಾಳೆ ದೃಷ್ಟಿ. ಇಷ್ಟು ದಿನ ನಡೆದಿದ್ದೆ ಬೇರೆ, ಈಗ ಮುಂದೆ ನಡೆಯೋದೇ ಬೇರೆ, ಆಗೋದೇ ಬೇರೆ. ಅಸ್ಲಿ ಆಟ ಈಗ ಶುರುವಾಗುತ್ತೆ. ದೃಷ್ಟಿ ಏನು ಅನ್ನೋ ಸತ್ಯ ಇವಾಗ ನಿಮಗೆ ಗೊತ್ತಾಗತ್ತೆ. ನನ್ನ ಗಂಡನ್ನ ರೌಡಿಸಮನ್ನ ಬಿಡಿಸೋದು ನನ್ನ ಜವಾಬ್ದಾರಿ. ನನ್ನ ಗಂಡ ರೌಡಿಸಮ್ನ ಬಿಟ್ಟೇ ಬಿಡ್ತಾರೆ. ಯಾವುದೇ ಕಾರಣಕ್ಕೂ ನನ್ನ ಗಂಡನ ರೌಡಿ ಅಂತ ಹೇಳಿದ್ರೆ ನಿಮ್ಮನ್ನ ಯಾರನ್ನ ಕೂಡ ನಾನು ಉಳಿಸೋದಿಲ್ಲ ಅಂತ ಹೇಳಿ ಜಬರ್ದಸ್ತಾಗಿ ಶರು, ಹೇಮ ಎಲ್ಲರನ್ನ ಕೂಡ ತರಾಟೆಗೆ ತಗೋತಿದ್ದಾಳೆ ದೃಷ್ಟಿ. ಹಾಗಿದ್ರೆ ದೃಷ್ಟಿಯ ದುರ್ಗೆಯ ಅವತಾರಕ್ಕೆ ಬೆಚ್ಚಿ ಬೀಳಲೇಬೇಕಾಗಿದೆ ಶುರು. ಹಾಗಿದ್ರೆ ಏನಾಗುತ್ತೆ ಮುಂದೆ? ಮುಂದಿನ ವಿಡಿಯೋ ನೋಡಿ.